ಮ್ಯಾಮ್, ಅಂದರೆ ಇದು ಇವಾಗ PCOD ಅಂದರೆ ಈ ಥರ ಸಮಸ್ಯೆ ಅಂತ ಹೇಳಿದ್ರಿ. ಯೂಶಲಿ ನಮ್ಗೆ ಏನಾಗುತ್ತೆ ಅಂದರೆ ಇರೆಗ್ಯುಲರ್ ಪೀರಿಯಡ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇರೆಗ್ಯುಲರ್ ಪೀರಿಯಡ್ಸ್ನೇ ನಾವು PCOD ಅಂತ ಹೇಳೋದು, ಅಥವಾ ಸ್ವಲ್ಪ ದಿನ ಇರೆಗ್ಯುಲರ್ ಆಗುತ್ತೆ, ಆಮೇಲೆ ರೆಗ್ಯುಲರೈಸ್ ಆಗಿಬಿಡುತ್ತೆ, ಈ ಥರ ಸಮಸ್ಯೆ ಆಗ್ಬಿಟ್ಟಿರುತ್ತೆ, ಇಮಿಡಿಯೇಟಾಗಿ ನಾವು PCOD ಆಗಿದೆ ಅಂತ ಅನ್ಕೊಂಡ್ಬಿಡ್ಬೇಕಾ ಹೇಗೆ?
ಇಲ್ಲ, ಆ್ಯಕ್ಚುಲಿ ಇರ್ರೆಗ್ಯುಲರ್ ಪೀರಿಯಡು ಆಗಬಹುದು. ಅದಕ್ಕೆ ಮೇನವಾಗಿ ಯಾವುದಾದ್ರೂ ಒಂದು ಕಾರಣಗಳು ಇರಬಹುದು. ಈಗ ಕುಪೋಷಣ ಅಂತೀವಿ, ಮಾಲ್ ನ್ಯೂಟ್ರಿಷನ್. ಆ ಥರ ಇರುವಾಗಲೂ ನಿಮ್ಮ ಬಾಡಿಯಲ್ಲಿ ಒಂದು ನ್ಯೂಟ್ರಿಷನ್ ಸರಿ ಇಲ್ಲ ಅಂದರೆ ಅವಾಗ ಇರ್ರೆಗ್ಯುಲರ್ ಪೀರಿಯಡ್ ಆಗ್ಬೋದು. ಅದು that does not mean ಅದು PCOD ಅಂತ.
ಅಂತ.
ಅದೇ ಥರ ನೀವು ಓವರ್ ನರಿಶ್ಡ್ ಆಗಿ ವೇಟ್ ಜಾಸ್ತಿ ಗೇನ್ ಆಗಿರೋದ್ರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದ ಆಗಿದ್ರು ಕೂಡ ಆಗ್ಬೋದು, ಆಯಿತಾ? ಇಲ್ಲ ಒಂದು ಮಾನಸಿಕ ಸ್ಟ್ರೆಸ್ಸು, ಎಂಗ್ಸೈಟಿ, ಈ ಒಂದು ಡಿಪ್ರೆಷನು, ಈ ಕಾರಣದಿಂದನೂ ಕೆಲವೊಬ್ಬರಿಗೆ ಆ ಡಿಸ್ಟರ್ಬೆನ್ಸ್ ಆಗುತ್ತೆ ಹಾರ್ಮೋನು. ಆವಾಗ ಮುಟ್ಟು ಅನಿಯಮಿತ ಆಗಬಹುದು, ಆಯಿತಾ? ಆದರೆ ಅದಕ್ಕೆ ಒಂದು ನಮಗೆ ಸಪೋರ್ಟಿವ್ ಆಗಿ ಒಂದು ಡಯಾಗ್ನೋಸ್ಟಿಕ್ ಪ್ರೋಟೋಕಾಲ್ ಏನಿದೆ, ಲೈಕ್ ಸೋನೋಗ್ರಫಿಯಲ್ಲಿ ಪಾಲಿಸಿಸ್ಟಿಕ್ ಓವರೀಸ್ ಕಾಣಬೇಕು, ವೇಟ್ ಗೇನು, ಹಿರ್ಸುಟಿಸಮ್ ಅಂದರೆ ಗದ್ದ ಮತ್ತು ಮುಖದ ಮೇಲೆ ಗಟ್ಟಿ ಕೂದಲು ಬರೋದು ಲೇಡೀಸ್ಗೆ, ಹಾಗೆ ಕತ್ತತ್ರ ಬ್ಲ್ಯಾಕ್ ಸ್ಟ್ರೈಪ್ ಬರೋದು, ಈ ಥರದ್ದು ಏನೋ ಒಂದು ಲಕ್ಷಣಗಳು ಜೊತೆಗೆ ಅಡಿಷ್ನಲ್ ಆಗತ್ತೆ. ಹಾಗೆ ಆವಾಗ ನಾವು ಅದನ್ನ PCOD ಅಂತ ಕನ್ಸಿಡರ್ ಮಾಡ್ಬೋದು. PCODಯಲ್ಲಿ ಕೊಟ್ಟಿರೋ ಡಿಸ್ಕ್ರಿಪ್ಷನ್ ಬೇರೆ. ಹಾಗೆ ಇತ್ತೀಚೆಗೆ ಬರ್ತಿರೋ ಮಕ್ಕಳು ಅಂದರೆ ಲೇಡೀಸಲ್ಲಿ, ಎಸ್ಪೆಷಲಿ ನಾನು ನೋಡಿರೋದು ಮಕ್ಕಳಲ್ಲಿ ಏನಿರುತ್ತೆ, ಅವರು ಲೀನಾಗೇ ಇರ್ತಾರೆ, ಬಟ್ ಅವರಿಗೆ PCOD ಇರುತ್ತೆ. ಆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಒಂದು ಒಬೆಸಿಟಿಗೆ ನೀವು ಟ್ರೀಟ್ಮೆಂಟ್ ಅಂತ ಅಂದರೆ ವೇಟ್ ಲಾಸ್ ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಪೇಷಂಟು ಕೂಡ ಆ ಒಂದು ಗೂಗಲಲ್ಲಿ ನೋಡಿಬಿಟ್ಟು ಆ ಒಂದು ಪ್ರೊಸೆಸ್ಸಲ್ಲಿ ಅವ್ರ ವೇಟ್ ಲಾಸ್ ಇನ್ನೂ ಅವರ ಕುಪೋಷಣೆ ಮಾಡ್ಕೊತಾರೆ. ಸೊ ಹಾಗಾಗಿ ನಾವು ಹೇಳೋದು ಆಯುರ್ವೇದದಲ್ಲಿ PCODಯಲ್ಲಿ ನೀವು ಮೂರು ಥರನೂ ನೋಡ್ಬೋದು. ವಾತ ಬಾಡಿಯಲ್ಲಿನೂ PCOD ನೋಡ್ಬೋದು, ಪಿತ್ತದಲ್ಲೂ ನೋಡ್ಬೋದು, ಕಫದಲ್ಲೂ ನೋಡ್ಬೋದು. ಕಫ ಅಂದರೆ ಒಬೆಸಿಟಿಯಲ್ಲಿ ಎಲ್ರಿಗೂ PCOD ಕಫದಲ್ಲಿನೇ ಇರುತ್ತೆ ಅಂತ ಅಲ್ಲ, ಬೇಸಿಕಲಿ ಅದೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್. ಸೊ ಯಾವುದೇ ಬಾಡಿಯಲ್ಲೂ ಆಗ್ಬೋದು. ಅದನ್ನು ನಾವು ಪ್ರಕೃತಿಯನ್ನು ಫಸ್ಟ್ ಅನಲೈಸ್ ಮಾಡಿ ಯಾವುದು ವಿಕೃತಿ ಆಗಿದೆ ಆ ಪಂಚಕರ್ಮವನ್ನು ಅಳವಡಿಸಿ ಮತ್ತೆ ನಾವು ಶಮನೌಷಧಿ ಕೊಟ್ಟ ಮೇಲೆ ಅದು ಒಂದು ರೆಗ್ಯುಲರೈಸ್ ಆಗಿಬಿಟ್ಟು ಅವರು ಹೆಲ್ದಿಯಾಗಿ ವೇಟು ಕೂಡ ಯಾರ್ದಾದ್ರೂ ಜಾಸ್ತಿ ಇದ್ದರೆ ಗೇನ್ ಆಗಿರೋದು ಕಡಿಮೆ ಆಗಿ ಹೆಲ್ದಿ ರೆಗ್ಯುಲರೈಸೇಷನ್ ಆಗುತ್ತೆ ಅವರಿಗೆ.
ಅಂದ್ರೆ ನೀವು ಹೇಳಿದ್ರಿ ಕೆಲವೊಂದಿಷ್ಟು ಟ್ರೀಟ್ಮೆಂಟ್ಗಳ ಆಯುರ್ವೇದಿಕದಲ್ಲೂ ನಾವು ಕೊಡ್ತೀವಿ ಅಂತ. ಇದನ್ನ ನಾವು ತಗೋತಾ ಹೋದ್ರೆ ಎಷ್ಟು ದಿನದಲ್ಲಿ ಇದರಿಂದ ಹೊರಗೆ ಬರ್ಬೋದು? ಇದ್ರ ಒಟ್ಟಿಗೆ ನೀವು ಆವಾಗಲೇ ಹೇಳ್ದಾಗೆ ನಾವು ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕಾಗತ್ತೆ, ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೋಬೇಕು. ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ಜನ ಯಾವ ರೀತಿ ಇದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ?
ಹೌದು, ಇವಾಗ ಯಾವುದೇ ಮುಟ್ಟಿನ ಸಮಸ್ಯೆ ಆಗಲಿ, PCOD ಆಗಲಿ, ಇನ್ಫರ್ಟಿಲಿಟಿ ಆಗಲಿ, ಯಾವುದು ಹಾರ್ಮೋನ್ ಇಂಬ್ಯಾಲೆನ್ಸ್ ರಿಲೇಟೆಡ್ ಇದ್ದರೆ ನಾವು ಟೋಟಲ್ ಬಾಡಿ ಡಿಟಾಕ್ಸಿಫಿಕೇಷನ್ ಮಾಡಬೇಕಾಗುತ್ತೆ. ನಾವು ವಮನ, ವಿರೇಚನ, ಬಸ್ತಿ, ನಸ್ಯ, ಹಾಗೆ ನಾವು ಉತ್ತರ ಬಸ್ತಿನೂ ಮಾಡ್ಕೊಂಡು ಹೋಗ್ತೀವಿ. ಇದು ಕೊಟ್ಟಾದ ಮೇಲೆ ನಮ್ಮ ಬಾಡಿಯ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗ್ತಾನೆ ನಮ್ಮ ಶಮನ ಔಷಧಿಗಳು, ಶತಾವರಿ, ಅಶೋಕಾರಿಷ್ಟ, ಲೋದ್ರ, ಹಾಗೆ ಅಶ್ವಗಂಧ, ಇವೆಲ್ಲ. ಅಶ್ವಗಂಧ ಸ್ಪೆಷಲಿ ಯಾಕೆ ಹೇಳೋದಂದ್ರೆ ಸ್ಟ್ರೆಸ್ ರಿಲೀವರ್. ಸ್ಟ್ರೆಸ್ಸು ಈಗ ಇತ್ತೀಚೆಗೆ ಯಾರು ಎಷ್ಟೇ ಹೇಳಿದ್ರು ಸ್ಟ್ರೆಸ್ ಎಲ್ಲರಲ್ಲೂ ಇದೆ.
ಇದೆ.
ಸೊ ಆ ಒಂದು ಸ್ಟ್ರೆಸ್ಸೇ ಒಂದು ಮೇನ್ ಕಾರಣ ಇರೋದ್ರಿಂದ ನಾವು ಫಸ್ಟ್ ಅದನ್ನು ಕೂಡ ಅಳವಡಿಸ್ಬೇಕಾಗತ್ತೆ ನಮ್ಮ ಟ್ರೀಟ್ಮೆಂಟಲ್ಲಿ. ಹಾಗೆ ಯೋಗ, ಪ್ರಾಣಾಯಾಮ ತುಂಬ ಇಂಪಾರ್ಟೆಂಟ್. ಯಾವುದೋ ಒಂದು ಆ್ಯಕ್ಟಿವಿಟಿ, ಯೋಗ ಪ್ರಾಣಾಯಾಮ ಅಂತಲೇ ಅಲ್ಲ, ನೀವು ಒಂದು ವಾಕಿಂಗ್ ಹೋಗ್ಬೋದು, ಇಲ್ಲ ನೀವು ಜುಂಬಾ ಮಾಡ್ಬೋದು, ಜಿಮ್ಗೆ ಹೋಗ್ಬೋದು. ಒಂದು ಆ್ಯಕ್ಟಿವಿಟಿ ಇರಬೇಕು. ಅದರಿಂದ ನಿಮ್ಮ ಒಂದು ಮೆಂಟಲ್ ಸ್ಟ್ರೆಸ್ ಏನಿದೆ ಅದು ಕಂಟ್ರೋಲ್ ಬರುತ್ತೆ, not only physical. ಹಾಗಾಗಿ ನಿಮಗೆ ಫಸ್ಟು ನಿಮ್ಮ ಬಾಡಿಯನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕಂತ ಅದನ್ನು ಕಾನ್ಸಂಟ್ರೇಟ್ ಮಾಡಬೇಕು. ಜೊತೆಗೆ ನಾವು ಪಂಚಕರ್ಮ ಮಾಡಿ ಮೆಡಿಸಿನ್ ಕೊಟ್ಟಾಗ 2-3 ತಿಂಗಳಲ್ಲಿನೇ ಅವರಿಗೆ ಒಳ್ಳೆ ರಿಸಲ್ಟ್ಸ್ ಬಂದುಬಿಟ್ಟು ಗುಣ ಆಗಿದ್ದವರು ಇದ್ದಾರೆ.
ಓಕೆ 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 ಅಂದರೆ ಇದೆಲ್ಲವೂ ಚಿಕ್ಕ ಸಮಸ್ಯೆಗಳಾಗಿರ್ಬೋದು. ಅಂದರೆ PCOD of course it's not a small problem, big problem ಅಂತಲೇ ಹೇಳ್ಬೋದು. ಸರಿಯಾದ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಾಲ್ವ್ ಆಗುತ್ತೆ. ಅದಾದ ನಂತರ ನಮಗೆ ಕಾಣಿಸ್ಕೊಳ್ಳುವಂಥದ್ದು ಈ ಹೆಣ್ಣು ಮಕ್ಕಳಲ್ಲಿ ಕ್ಯಾನ್ಸರ್ಗಳು, ಅಂದರೆ ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಗರ್ಭಾಶಯ ಕ್ಯಾನ್ಸರ್ ಆಗಿರ್ಬೋದು, ಎಲ್ಲ ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣುತ್ತೆ. ಇದು ಯಾಕೆ ಬರುತ್ತೆ, ಹೇಗೆ ಪ್ರಿವೆಂಟ್ ಮಾಡಬಹುದು?
ಹಾಂ, ಇವಾಗ ನೀವು PCOD ಆದ ಮೇಲೆ ನಮ್ಮಲ್ಲಿ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಕಂಡುಬರೋ ಇನ್ಫರ್ಟಿಲಿಟಿ. ಆ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟು ಇಲ್ಲ PCODಯಲ್ಲಿನೂ ಕೂಡ ಎಕ್ಸೆಸ್ ಹಾರ್ಮೋನ್ಸ್ ಮೆಡಿಸಿನ್ ಕೊಟ್ಟಾಗ ಅದು ಕೂಡ ಒಂದು ಸೈಡ್ ಎಫೆಕ್ಟ್ ಆಗಿ ನಮಗೆ ಕ್ಯಾನ್ಸರ್ಸ್ ಆಗಬಹುದು. ಅದೇ ರೀತಿ ನಮ್ಮ ಅಡಲ್ಟ್ರೇಟೆಡ್ ಫುಡ್ಡು, ಈಗ ಪ್ಲಾಸ್ಟಿಕ್ಕಲ್ಲಿ ನಾವು ಊಟ ಮಾಡೋದು, ರೀಹೀಟ್ ಮಾಡೋದು, ಇವು ಎಲ್ಲನೂ ಒಂದು ಕಾರ್ಸಿನೋಜೆನೆಸಿಕ್ ಅಂತೀವಿ. ನಾನ್ ಸ್ಟಿಕ್ ಕುಕ್ವೇರ್ ಅದು ಕಾರ್ಸಿನೋಜೆನೆಸಿಸ್. ಹಾಗೆ ಈ ಪಾಮ್ ಆಯಿಲ್ ಇರೋ ಯಾವುದೇ ಒಂದು ಪ್ಯಾಕ್ಡ್ ಫುಡ್ ಪದಾರ್ಥ ನೀವು ಕನ್ಸ್ಯೂಮ್ ಜಾಸ್ತಿ ಮಾಡ್ತಾ ಇದ್ದರೆ ಅದು ಕೂಡ ಕಾರ್ಸಿನೋಜೆನೆಸಿಸ್. ಯಾವುದೇ ಕ್ಯಾನ್ಸರ್ ಬರಬೇಕಾದ್ರೆ ಯಾವಾಗೂ ನಮ್ಮ ಒಂದು ಇಮ್ಯುನಿಟಿ ತುಂಬ ಕಡಿಮೆ ಇರುತ್ತೆ, ವ್ಯಾಧಿಕ್ಷಮತ್ವ ಕಡಿಮೆ ಇರುತ್ತೆ. ಆ ವ್ಯಾಧಿಕ್ಷಮತ್ವವನ್ನು ನಾವು ಒಂದು ಯಾವ ಒಳ್ಳೆ ಲೈಫ್ ಸ್ಟೈಲ್ ಲೀಡ್ ಮಾಡದೆ ತುಂಬಾ ನಮ್ಮ ಬಾಡಿನ ಹಾರ್ಮ್ಫುಲ್ಲಾಗಿ ನೋಡಿಕೊಂಡಾಗ ಅದು ಆ ಕ್ಯಾನ್ಸರ್ಗಳು ಬರೋ ಸಾಧ್ಯತೆ ಇದೆ. ಇದರ ಮುಂಚೆ ನಾನು ಹೇಳಿರೋ ಹಾಗೆ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟಲ್ಲಿ ಸುಮಾರು ಥರದ್ದು ಎಕ್ಸ್ಟರ್ನಲ್ ಹಾರ್ಮೋನ್ಸು IVF ಸ್ಟೇಜಲ್ಲಿ ಹೋದಾಗ ಅವೆಲ್ಲ ಕೊಡೋದು ಕೆಲವೊಂದು ಬಾಡಿಗಳಿಗೆ ಸರಿ ಹೋಗುತ್ತೆ, ಕೆಲವೊಂದು ಬಾಡಿಗೆ ದುಷ್ಪರಿಣಾಮ ಆಗುತ್ತೆ. ಅದೇ ರೀತಿ ನಮ್ಮ ಕಾಸ್ಮೆಟಿಕ್ಸ್, ಈಗ ನಾವು ಯೂಸ್ ಮಾಡೋ ಒಂದು ಸಿಂಪಲ್ ಲಿಪ್ಸ್ಟಿಕ್ಕು ಇರ್ಬೋದು, ಅದು ಕೂಡ ಒಂದು ಕಾರಣ ಆಗುತ್ತೆ ಹಾರ್ಮ್ಫುಲ್ ಕೆಮಿಕಲಿಂದ. ಯಾಕೆ ನಮ್ಮ ವ್ಯಾಧಿಕ್ಷಮತ್ವ ಸರಿ ಇಲ್ಲ. ಅಲ್ಲಿಗಲ್ಲಿಗೆ ಈಗ ಜನರು ಅವರೊಂದು ಫಾಸ್ಟ್ ಲೈಫ್ ಸ್ಟೈಲಿಂದ ರಾತ್ರಿ ಲೇಟ್ವರೆಗೂ ಕೆಲಸ ಮಾಡೋದು ಇಲ್ಲ ಎಚ್ಚರಿರೋದು, ಆ ಒಂದು ಡಿಸ್ಟರ್ಬೆನ್ಸ್ ಮಾಡ್ಕೊಂಡಿದ್ದಾರಲ್ವ ನಿದ್ದೆದು, ಅದು ಬಾಡಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ.
ಲೈಫ್ ಸ್ಟೈಲ್ ಮೇಂಟೆನೆನ್ಸ್ ಅಂದರೆ ಬರೀ ಊಟ ಮತ್ತು ವ್ಯಾಯಾಮ ಅಲ್ಲ, ನಿಮ್ಮ ನಿದ್ರೆನೂ ಅಷ್ಟೇ ಇಂಪಾರ್ಟೆಂಟ್ ಇದೆ. ಯಾವಾಗೂ ನಾನು ನನ್ನ ಪೇಷಂಟ್ಗೆ ಒಂದು 7 ಗಂಟೆಗೆ ಊಟ ಮಾಡಿ 9 ಗಂಟೆಗೆ ಮಲಗಿ ಅಂದರೆ ಅದು ಹೇಗೆ ಆಗುತ್ತೆ ಮೇಡಮ್, ಅದು ಸಾಧ್ಯ ಇಲ್ಲ ಅಂತ.
ಆಫೀಸಿಂದ ಬರೋದೇ 8 ಗಂಟೆ ಆಗಿರುತ್ತೆ.
ಸೊ ಯಾಕೆ ಅಂದರೆ ನಾವು ನಮ್ಮ ಬಯಾಲಜಿಕಲ್ ಕ್ಲಾಕ್ ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ.
ಕರೆಕ್ಟ್.
ನೀವು ಅದು ಸರಿಪಡಿಸಿದಷ್ಟು ನಿಮ್ಮ ವ್ಯಾಧಿ ಕ್ಷಮತ್ವ ಚೆನ್ನಾಗಾಗತ್ತೆ. ಆವಾಗ ಯಾವುದೇ ರೋಗ ನಿಮ್ಮ ಹತ್ರ ಬರಲ್ಲ. ಸೊ ಈ ಸಮಸ್ಯೆಗಳಿಗೆ ಕಾರಣಗಳು ನಾನು ಮುಂಚೆ ಹೇಳಿದ ಹಾಗೆ ಯಾವುದು PCOD ಕಾರಣ ಆಗುತ್ತೆ ಮತ್ತು ನಮ್ಮ ಅಲ್ಲಿ ಮುಟ್ಟು ಆಗೋದಕ್ಕೆ ಏನು ಕಾರಣ ಆಗುತ್ತೆ, ಅವೇ ಎಲ್ಲ ಕಾರಣಗಳಲ್ಲೂ ಇದರಲ್ಲಿ ಕಂಡು ಬರ್ತಾ ಇದೆ. ಸೊ ಈಗ ಮೇನಾಗಿ ನಮ್ಮ ಒಂದು APJ true ಲೈಫಲ್ಲಿ ಬರೋ ಪೇಷಂಟ್ಗಳು ಇನ್ಫರ್ಟಿಲಿಟಿ ರಿಲೇಟೆಡ್ ಎಲ್ಲ ಬ್ಯಾಂಗ್ಳೂರ್ ದೊಡ್ಡ ಗೈನಕಾಲಜಿಸ್ಟ್ ಹತ್ರ ಹೋಗಿ ಆಲ್ಮೋಸ್ಟ್ ಎಲ್ಲ ಒಂದು 5-10 ಸತಿ IVF fail ಆಗಿಬಿಟ್ಟು ಬರ್ತಾರೆ. ಹಾಂ, ಸೊ ಆವಾಗ ನೀವೇ ಇಮ್ಯಾಜಿನ್ ಮಾಡಿ ಎಷ್ಟು ಡಿಸ್ಟರ್ಬೆನ್ಸ್ ಆಗಿರ್ಬೋದು ಅವರ ಒಂದು ಬಾಡಿಯಲ್ಲಿ. ನ್ಯಾಚುರಲ್ ಆಗಿ ಫಾರ್ಮ್ ಆಗೋ ಹಾರ್ಮೋನ್ಗಳನ್ನು ನೀವು ಫುಲ್ ಡಿಸ್ಟರ್ಬ್ ಮಾಡಿಬಿಟ್ಟು ನೆಕ್ಸ್ಟ್ ನೀವು ಅದನ್ನು ಸರಿಯಾಗಿ ಕೆಲಸ ಮಾಡು ಅಂದರೆ ಅದು ಹೇಗೆ ಮಾಡೋದು?
ಹೌದು ಹೌದು.
ಸೊ ಈ ಡಿಸ್ಟರ್ಬೆನ್ಸಿಂದನೇ ನಮ್ಮ ಒಂದು ಬಾಡಿಯಲ್ಲಿ ಯಾವುದೇ ಒಂದು ಕಾರ್ಸಿನೋಜೆನಿಕ್ ಎಫೆಕ್ಟ್ಗಳು ಕಂಡುಬರೋಕ್ಕೆ ಕಾರಣ ಆಗ್ಬಿಡುತ್ತೆ. ಸೊ ಇನ್ಫರ್ಟಿಲಿಟಿಯಲ್ಲಿನೂ ಕೂಡ ನಾವು ಟ್ರೀಟ್ಮೆಂಟ್ ಮಾಡೋದು ಇದೇ ಪಂಚಕರ್ಮ ಒಂದು ಅಡಾಪ್ಷನ್. ಆದರೂ ಕೂಡ ನಾವು ಮೊದಲು ನೋಡೋದು ಇದು ಹೆಣ್ಣಿನ ಸಮಸ್ಯೆನ ಗಂಡಿನ ಸಮಸ್ಯೆ. ಇತ್ತೀಚೆಗೆ ನಾವು ನೋಡ್ತಿರೋದು ಇಬ್ಬರ ಸಮಸ್ಯೆ ಜಾಸ್ತಿ
ಜಾಸ್ತಿ ಇದೆ.
ಹೆಣ್ಣು ಹೌದು, ಗಂಡು ಹೌದು. ಮುಂಚೆ ಎಲ್ಲ ಕೆಲವೊಂದು ನಮ್ಮ ಸ್ಪೆಸಿಫಿಕ್ ಆಗಿ ಲೇಡೀಸ್ ಪ್ರಾಬ್ಲಮ್ ಇರೋದಕ್ಕೆ ಅವ್ರಿಗೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಿದ್ವಿ. ಇವಾಗ ಗಂಡಸರಲ್ಲಿನೂ ತುಂಬ ಸಮಸ್ಯೆ ಕಂಡು ಬರ್ತಿರೋದ್ರಿಂದ ನಾನು ಆ ಮುಂಚಿನ ಎಪಿಸೋಡಲ್ಲೇ ಇರೋ ಥರ ಗರ್ಭಾಧಾನ ವಿಧಿ ಅಂತ ನಾವು ಹೇಗೆ ಹೇಳ್ತಾ ಇದ್ವಲ್ಲ, ಅದೇ ರೀತಿ ನಾವು ಇಲ್ಲಿ ಅವರ ಬಾಡಿ, ಇಬ್ಬರ ಬಾಡಿನೂ ನಾವು ಕ್ಲೀನ್ ಮಾಡಬೇಕಾಗತ್ತೆ, ಶೋಧನ ಮಾಡಿ. ಆವಾಗ ಅವರಿಗೆ ಒಂದು ಪರ್ಟಿಕ್ಯುಲರ್ ಮೆಡಿಸಿನ್ಸ್ ರಿಲೇಟೆಡ್ ಟು ಅವರ ಫರ್ಟಿಲಿಟಿಗೆ ಕೊಟ್ಟಾಗ ನಮಗೆ ಒಳ್ಳೆ ರಿಸಲ್ಟ್ ಬರೋ ಸಾಧ್ಯತೆ ತುಂಬ ಇರುತ್ತೆ.
ಮ್ಯಾಮ್, ಅಂದ್ರೆ ನೀವು ಕಳೆದ ಸಂಚಿಕೆಯಲ್ಲೂ ಹೇಳಿದ್ರಿ, ಈಗಲೂ ಹೇಳ್ತಾ ಇದ್ದೀರಾ ಪಂಚಕರ್ಮ ಅಂತ. ಪಂಚಕರ್ಮ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಗೂ ಆಲ್ಮೋಸ್ಟ್ ನಾವು ಪರಿಹಾರವನ್ನ ಕಂಡುಕೊಳ್ಬೋದು ಅಂತ. ಅಂದ್ರೆ ಈ ಪಂಚಕರ್ಮ ನೀವು ಕೂಡ ನಿಮ್ಮ ಕ್ಲಿನಿಕಲ್ಲಿ ಇದನ್ನ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಯಾರು ಮಾಡಿಸ್ಕೊಳ್ಬೋದು, ಯಾವ ಸಮಯದಲ್ಲಿ ಮಾಡಿಸ್ಕೋಬೇಕು ಅಥವಾ ಎಷ್ಟು ದಿನಗಳಿಗೂ ಎಷ್ಟು ತಿಂಗಳಿಗೂ ಒಂದ್ಸರಿ ಮಾಡಿಸ್ಕೋಬೇಕು?
ಕರೆಕ್ಟ್, ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಆ್ಯಕ್ಚುಲಿ ನಮ್ಮ ಆಯುರ್ವೇದದ ಯಾವುದೇ ಒಂದು ಟ್ರೀಟ್ಮೆಂಟ್ ನಾವು ಮಾಡೋ ಮುಂಚೆ ಇದು ಅಕ್ಯೂಟ್ ಇದೆಯಾ ಕ್ರಾನಿಕ್ ಇದೆಯಾ ಅಂತ ಅನಲೈಸ್ ಮಾಡ್ತೀವಿ. ಅಕ್ಯೂಟ್ ಇದ್ದರೆ ಸ್ವಲ್ಪ ದೋಷಗಳು ಡಿಸ್ಟರ್ಬ್ ಆಗ್ತಾ ಇದೆ, ಅದನ್ನು ಶಮನೌಷಧಿ ಅಂದರೆ ಮೆಡಿಸಿನ್ಸ್ ಕೊಟ್ಟು ಸರಿಪಡಿಸ್ಬೋದು. ಇತ್ತೀಚೆಗೆ ಒಂದು ಸ್ವಲ್ಪ ದಿನದಿಂದ ಪ್ರಾಬ್ಲಮ್ ಯಾವುದೇ ಒಂದು ಕ್ರಾನಿಕ್ ಡಿಸೀಸು ಆ ಥರ ಇರೋವಾಗ ನಾವು ಫಸ್ಟು ಇಂಪ್ಲಿಮೆಂಟ್ ಮಾಡೋದು ಪಂಚಕರ್ಮನೇ, ಅಂದರೆ ಶೋಧನ, ಕ್ಲೀನ್ ಮಾಡೋದು, ಬಾಡಿನ ಡಿಟಾಕ್ಸಿಫೈ ಮಾಡೋದು ಅಂತ.
ನಾವು ವಾತಪಿತ್ತ ಕಫ ಅನ್ನೋ ಈ ಮೂರು ದೋಷಗಳನ್ನು ಬ್ಯಾಲೆನ್ಸ್ ಮಾಡೋದು.
ಹ್ಮ್.
ಅದು ಒಂದು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ ಕಾಲಮಾನವಾಗಿ. ನಾವು ಋತು ಅಂತ ಹೇಳ್ತೀವಿ.
ಹ್ಮ್.
ಶರದ ಋತುವಲ್ಲಿ ನಮಗೆ ಪಿತ್ತ ಜಾಸ್ತಿ ಇರುತ್ತೆ, ವರ್ಷ ಋತುದಲ್ಲಿ ವಾತ ಜಾಸ್ತಿ ಇರುತ್ತೆ, ವಸಂತ ಋತುವಲ್ಲಿ ಕಫ ಜಾಸ್ತಿ ಇರುತ್ತೆ.
ಹ್ಮ್. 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 ಹ್ಮ್.
ಸೊ ಈಗ ಒಬ್ಬ ಹೆಲ್ದಿ ಪರ್ಸನು ನನ್ನ ಹೆಲ್ತ್ ಮೇಂಟೈನ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇದ್ದರೆ ಅವರಿಗೆ ನಾವು ಆ ಋತುವಲ್ಲಿ ಆ ಒಂದು ಶೋಧನ ಮಾಡ್ಕೊಳ್ಳಿಕ್ಕೆ ಹೇಳ್ತೀವಿ.
ಹ್ಮ್. ಹ್ಮ್. ಹಾ.
ಇದರಿಂದ ನೀವು ಆಗಲೇ ಕೇಳಿದ್ರಲ್ವಾ ಕ್ಯಾನ್ಸರ್ ಬರೋದ್ರ ಬಗ್ಗೆ, ಅವುಗಳನ್ನು ನೀವು ಪ್ರಿವೆಂಟ್ ಮಾಡ್ಬೋದು.
ಹಾ. ಹಾ, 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 ಹಾ.
ಇಲ್ಲ ಈಗ ನಾವು PCOD ಇಲ್ಲ ಲೇಡೀಸ್ ಯಾವುದೇ ಒಂದು ಹಾರ್ಮೋನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ತಾ ಇದ್ದೀವಲ್ವ, ಅದರಿಂದ ನಿಮ್ಮ ಒಂದು ದೋಷ ಬ್ಯಾಲೆನ್ಸ್ದಿಂದ ನಿಮ್ಮ ಹಾರ್ಮೋನ್ಸ್ ಬ್ಯಾಲೆನ್ಸ್ ಇರೋದ್ರಿಂದ ನಿಮ್ಮ ಫಿಸಿಯಾಲಜಿ ಚೆನ್ನಾಗಿರುತ್ತೆ.
ಹ್ಮ್. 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 ಹಾ. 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 ಹಾ.
ನಾರ್ಮಲ್ ಇರೋವಾಗ ನಿಮ್ಮ ಸಮಸ್ಯೆಗಳು ನೀವು ಅವಾಯ್ಡ್ ಮಾಡ್ಬೋದು.
ಅವಾಯ್ಡ್ ಮಾಡ್ಬೋದು.
ಹಾಂ, ಸೊ ಇದರಿಂದ ನಿಮ್ಮ ಇಮ್ಯುನಿಟಿ ಚೆನ್ನಾಗಿರುತ್ತೆ, ನಿಮ್ಮ ಮೆಂಟಲ್ ಸ್ಟೇಟ್ ಚೆನ್ನಾಗಿರುತ್ತೆ, ನಿಮ್ಮ ಫಿಸಿಕಲ್ ಸ್ಟೇಟ್ ಚೆನ್ನಾಗಿರುತ್ತೆ.
ಹ್ಮ್. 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 ಕರೆಕ್ಟ್. ಕರೆಕ್ಟ್.
ಬರೀ ನಾವು ಒಂದು ಪಂಚಕರ್ಮ ಮಾಡಿಬಿಟ್ಟು ಮತ್ತೆ ನಾವು ಬೇಕಾಬಿಟ್ಟಿ ಬದುಕ್ತೀವಿ ಅಂದರೆ ಆಗಲ್ಲ.
ಹ್ಮ್. ಹ್ಮ್. ಆ.
ಅಲ್ಲಿ ನಿಮಗೆ ಮತ್ತೆ ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಕ್ರಮಬದ್ಧವಾಗಿ, ಅದಕ್ಕೆ ನಾವು ಆಚಾರ ರಸಾಯನ ಅಂತೀವಿ.
ಹೌದು.
ಆಚಾರ ಅಂದರೆ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡೋದು.
ಹಾ, ಹಾ. ಹಾ. ಹ್ಮ್, ಹ್ಮ್.
ಅಲ್ಲಿ ಕೂಡ ನಾನು ಹೇಳಿದ ಪ್ರಕಾರ ಫುಡ್ಡು, ಸ್ಲೀಪ್, ಮೇನ್ಲಿ ಸ್ಲೀಪ್, ಹಾಗೆ ನಿಮ್ಮ ಒಂದು ಆ್ಯಕ್ಟಿವಿಟಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್. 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 ಹಾ, ಹಾ, ಹಾ. ಅಂದ್ರೆ ಇದನ್ನ ಪಂಚಕರ್ಮ ತಗೊಳ್ಳೋದು ಯಾವುದೇ ಸಮಸ್ಯೆಗಳು ಬರೋದನ್ನ ಪ್ರಿವೆಂಟ್ ಮಾಡೋದಕ್ಕೂ ಆಗಿರ್ಬೋದು, ಅಥವಾ ಸಮಸ್ಯೆಗಳು ಬಂದಾಗ ಅದನ್ನ ನಿವಾರಣೆ ಮಾಡೋದಕ್ಕೂ.
ಕರೆಕ್ಟ್. ಹಾಗೆ ಟ್ರೀಟ್ಮೆಂಟ್ ಮಾಡಬೇಕು ಫಸ್ಟು.
ಹಾ, ಹಾ, ಹಾ.
ಯಾಕೆಂದರೆ ನಮ್ಮ ಬಾಡಿಯನ್ನು ಡಿಟಾಕ್ಸಿಫೈ ಮಾಡಿದ ಮೇಲೆ ನಾವು ಕೊಡೋ ಮೆಡಿಸಿನ್ ಎಫೆಕ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್. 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 Okay, okay, okay ma'am. ಅಂದ್ರೆ ಈಗ ಈ ಆಯುರ್ವೇದದಲ್ಲಿ ಯಾವ ರೀತಿಯಾದಂಥ ಅಂದ್ರೆ ನಿಮ್ಮಲ್ಲಿ ಏನು ಟ್ರೀಟ್ಮೆಂಟ್ಸ್ಗಳು ಸಿಗುತ್ತೆ? ಓವರ್ ಆಲ್ ಒಂದು ಹೆಣ್ಣಿನ ಹೆಲ್ತ್ ಬಗ್ಗೆ ತಗೊಂಡ್ರೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ಗಳು ಸಿಗುತ್ತೆ?
ಆಯುರ್ವೇದದಲ್ಲಿ ನಾನು ಆಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಪ್ರಕಾರನೂ ಪ್ರಸೂತಿ ಮತ್ತು ಸ್ತ್ರೀರೋಗ ರಿಲೇಟೆಡ್ ಎಲ್ಲ ನಾವು ಟ್ರೀಟ್ಮೆಂಟ್ಗಳು ಎಲ್ಲನೂ ಕವರ್ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದೇ ರೀತಿ ನಮ್ಮ APJ True Life Ayurvedic Medical Centre white ಫೀಲ್ಡಲ್ಲಿ ನಾವು ಗರ್ಭಿಣಿಗೆ ಸಂಬಂಧಪಟ್ಟದ್ದು, ಗರ್ಭ ದಾನದ ಸಂಬಂಧಪಟ್ಟದ್ದು, ANC, After delivery ಮತ್ತು ಇನ್ಫರ್ಟಿಲಿಟಿ, PCOD, thyroid, ಈ ಥರ ಎಲ್ಲ ಇತ್ತೀಚೆಗೆ ತುಂಬ ಕಾಮನ್ ಅಂತ ಆಗಿರೋ ಲೇಡೀಸ್ ಸಮಸ್ಯೆಗಳಿಗೆ ನಾವು ರಿಸಲ್ಟ್ ಕೊಡುವಂಥ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಖಂಡಿತ ma'am, thank you so much. ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ. ಅಂದರೆ ನಿಮಗೆ ಇಷ್ಟು ಸಮಯ ತುಂಬ ಕಡಿಮೆ ಅನ್ನಿಸ್ತಾ ಇದೆ, ಯಾಕಂದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮ್ಮಿಂದ ನಾವು ತಿಳ್ಕೊಬೇಕಾಗಿತ್ತು.
ಹೌದು,
ಆದರೂ ಸ್ವಲ್ಪ ಸಮಯದಲ್ಲಿ ಅಚ್ಚುಕಟ್ಟಾಗಿ ಹೆಣ್ಣಿನ ಆರೋಗ್ಯದ ಸಮಸ್ಯೆಗಳ ಬಗ್ಗೆ, ಪ್ರಿವೆನ್ಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸೋಕ್ಕೆ ಧನ್ಯವಾದಗಳು. ನಮಸ್ತೆ.
ಧನ್ಯವಾದ, ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ ಹೆಣ್ಣಿನಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಕಾಣ್ತಾ ಹೋಗುತ್ತೆ. ಮುಟ್ಟು ಪ್ರಾರಂಭ ಆದಾಗಿಂದ ಅದು ನಿಲ್ಲೋವರೆಗೂ ಸಾಕಷ್ಟು ರೀತಿಯಾದಂಥ ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇರುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಇದೆ, ಹೇಗೆ ಪ್ರಿವೆಂಟ್ ಮಾಡ್ಬೋದು ಅನ್ನುವಂಥ ಮಾಹಿತಿಯನ್ನು ಡಾಕ್ಟರ್ ತುಂಬಾ ಸರಳವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತಾವು ಕೂಡ APJ True Lifeನ ವಿಸಿಟ್ ಮಾಡ್ಬೋದು. ಎಲ್ಲೂ ವೈಟ್ ಫೀಲ್ಡ್ನಲ್ಲಿದೆ. ನಿಮಗೂ ಈ ರೀತಿಯಾದಂಥ ಸಮಸ್ಯೆಗಳಿದ್ರೆ ಅಲ್ಲಿ ಹೋಗಿ ಇದನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿಗೆ ಇಲ್ಲಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.